ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube blog. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ನಾನೊಂದಷ್ಟು ಪಾರ್ಟ್ಸ್ ಎಲ್ಲ ತೊಗೊಂಡಿದ್ದೆ. poting ಮಾಡ್ಕೊಳ್ಳೋದಕ್ಕೆ ಟೈಮೇ ಆಗಿರಲಿಲ್ಲ, ಒಂದು ವಾರನೇ ಆಗಿತ್ತು. ನಾನು ಫಸ್ಟೇ ತರಿಸಿರೋ ಗಿಡಗಳು ಹಾಗೆ ಮೊನ್ನೆ ತರಿಸಿರೋ ಗಿಡಗಳು ಎಲ್ಲದಕ್ಕೂ ಒಂದೇ ದಿನ poting ಮಾಡಿದ್ದಿತ್ತು. ಹಾಗಾಗಿ ಒಂದು ಅರ್ಧ ದಿನ ಎಲ್ಲ ನನಗೆ poting ಮಾಡೋದಕ್ಕೆ ಟೈಮ್ ಹಿಡಿತು. ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ, ಬೇರೆ ಬೇಡದೇ ಇರುವಂತಹ ಗಿಡಗಳೆಲ್ಲ ಬೆಳ್ಕೊಂಡಿತ್ತು. ಒಬ್ಬರನ್ನ ಕರೆಸಿ ಅದನ್ನೆಲ್ಲ ಕ್ಲೀನ್ ಮಾಡಿಸ್ಕೊಂಡ್ವಿ. ಒಂದಷ್ಟು ಹೂವಿನ ಗಿಡಗಳನ್ನು ನೆಲಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಪಾಟ್ನಲ್ಲಿ ಇಂಟೀರಿಯರ್ ಪ್ಲ್ಯಾಂಟ್ಸು ಹಾಗೆ ವೀಳ್ಯದೆಲೆ ಅದನ್ನು poting ಮಾಡಿಕೊಂಡೆ. ಹಾಗೆ ಇಲ್ಲಿ ಗುಜರಾತಿ boiler ಫಿಕ್ಸ್ ಮಾಡ್ತಾ ಇದ್ದಾರೆ. ನಮ್ಮ ಪಾಪು ಹುಟ್ದಾಗ್ಲಿಂದನೂ ನಾವು ಸೌದೆ ಒಲೆನಲ್ಲೇ ಯೂಸ್ ಮಾಡಿದ್ದಿದ್ದು. ಆದರೆ ಅದಕ್ಕೆ ಒಂದು ಪಾತ್ರೆ ಇಟ್ಬಿಟ್ಟು ಕಾಯಿಸ್ಕೊತಾ ಇದ್ವಿ. ಹಾಗಾಗಿ ಹೇಗೂ ನಮಗೆ ಸೋಲಾರ್ ಕನೆಕ್ಷನ್ ಇತ್ತು, ಅದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ನಾವು ಇವಾಗ ಗುಜರಾತಿ ಬಾಯ್ಲರ್ನ ಹಾಕಿಸ್ಕೊತಾ ಇದ್ದೀವಿ. ಅದರದ್ದೇ ಒಂದು ಕೆಲಸ ನಡೀತಾ ಇದೆ. ಸೋಲಾರ್ ಆಯಿತು, ಒಂದಷ್ಟು ವರ್ಷ ಗೀಸರ್ ಯೂಸ್ ಮಾಡಿದ್ವಿ. ಈಗ ನಾವು ಗುಜರಾತಿ ಬಾಯ್ಲರಿಗೆ ಬಂದಿದ್ದೀವಿ. ಇನ್ನು ಮುಂದೆ ಯಾವುದನ್ನು ಚೂಸ್ ಮಾಡ್ತೀವಿ ಗೊತ್ತಿಲ್ಲ ಸ್ನಾನಕ್ಕೋಸ್ಕರ. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಬೇರೆ ಬೇರೆ ಊರುಗಳಲ್ಲೆಲ್ಲ ಇರ್ತಾರಲ್ವ, ಅವ್ರೇನಾದರೂ ಊರಿಗೆ ಹೋದಾಗ ಏನಾದರೂ ತಂದು ಕೊಡ್ತಾರೆ ಸ್ಪೆಷಲಾಗಿ. ಇವತ್ತು ನನ್ನ ಫ್ರೆಂಡ್, ನನ್ನ ಒಬ್ಬ ಸ್ಟೂಡೆಂಟ್ ಬೇಲದ ಹಣ್ಣು ತಂದು ಕೊಟ್ಟಿದ್ದಾನೆ. ನನ್ನ ಮಗಳು ಅದಕ್ಕೆ ಬೆಲ್ಲ ಹಾಕ್ಕೊಂಡು ತಿಂತಾ ಇದ್ದಾಳೆ. ಬೆಲ್ಲ ಹಾಕ್ಕೊಂಡು ತಿಂದರೆ ಆ್ಯಕ್ಚುಲಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು ಇದರೊಳಗೆ ಜ್ಯೂಸ್ ಕೂಡ ಮಾಡ್ತೀನಿ. ಬೆಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ.
ಕುಣಿದ ಕಥಾಕಾರಕ ಸಂಕಷ್ಟಹರ.
ಆದರೆ ನಾನು ಏನೂ ತಿನ್ನೋ ಹಾಗಿಲ್ಲ, ಯಾಕಂದರೆ ಇವತ್ತು ಸಂಕಷ್ಟಹರ ಚತುರ್ಥಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕಂಪ್ಲೀಟಾಗಿ ನಾನು ಉಪವಾಸ ಇದ್ದು ಸಂಕಷ್ಟಹರ ಚತುರ್ಥಿ ಮಾಡ್ತಾಯಿದ್ದೆ. ಆದರೆ ಇವಾಗ ಆಗೋದಿಲ್ಲ, ಮಾಡಲೂಬಾರ್ದು, ಉಪವಾಸ ಮಾಡಬಾರ್ದು ಪಾಪುಗೆ ಫೀಡ್ ಮಾಡಿಸ್ಬೇಕಾದ್ರೆ ಅಂತ ಹೇಳ್ತಾರೆ. ಹಾಗಾಗಿ ಸಾಲಿಡ್ ಫುಡ್ ಏನೂ ತಿಂತಾ ಇಲ್ಲ. ಆದರೆ ಹಾಲು, ಕಾಫಿ ಈ ಥರ ಲಿಕ್ವಿಡ್ ಕುಡ್ಕೊಂಡು ಈ ಸರಿ ಉಪವಾಸ ಮಾಡಿದ್ದು. ನಿಜವಾಗ್ಲೂ ಈ ಥರ ಪೂಜೆಗಳನ್ನೆಲ್ಲ ಮನೇಲಿ ಮಾಡೋದ್ರಿಂದ ಪಾಸಿಟಿವ್ ವೈಬ್ಸು ಇದ್ದೇ ಇರುತ್ತೆ. ನನಗೆ ತುಂಬಾ ಅನುಭವ ಆಗಿದೆ ಅದು. ಪೂಜೆ ಮಾಡಬೇಕಾದ್ರೆ 108 ಗಣೇಶ ಶತನಾಮಾವಳಿ ಹೇಳಿ ಪೂಜೆ ಮಾಡೋದು ರೂಢಿ ಮಾಡ್ಕೊಂಡಿದ್ದೀನಿ.
ಶಾಪವಿತ್ತ ಗಜಪತಿ ಮತ್ತೆ ತಾನೆ.
ಓಂ ಶಿವಾಯ ನಮಃ, ಓಂ ಶುದ್ಧಾಯ ನಮಃ, ಓಂ ಬುದ್ಧಿಪ್ರಿಯಾಯ ನಮಃ, ಓಂ ಶಾಂತಾಯ ನಮಃ, ಓಂ ಬ್ರಹ್ಮಚಾರಿಣೇ ನಮಃ, ಓಂ ಗಜಾನನಾಯ ನಮಃ, ಓಂ ದೈವಮಾತೃಯಾಯ ನಮಃ, ಓಂ ಮುನಿಸುತಾಯ ನಮಃ. ಗಣೇಶ ಶತನಾಮಾವಳಿ ಮುಗಿದ ಮೇಲೆ ತುಪ್ಪದ ಆರತಿ ಮಾಡಿ ಪೂಜೆ ಎಲ್ಲ ಮುಗಿದ ನಂತರ ಗಣೇಶನಿಗೆ ಪ್ರಿಯವಾಗಿರುವಂತಹ ಪ್ರಸಾದ ಕಡಲೆ ಉಸ್ಲಿ, ಅದು ಸ್ವಲ್ಪ ಜಾಸ್ತಿನೇ ಮಾಡ್ಕೊತಿದ್ದೆ. ಈ ಸರಿ ಮಾತ್ರ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಈ ವರ್ಷ ಟ್ಯೂಷನಲ್ಲಿ ಮಕ್ಕಳು ಕೂಡ ಸ್ವಲ್ಪ ಕಡಿಮೆನೇ ಇದ್ದಾರೆ, ಹಾಗಾಗಿ ಕಡಿಮೆ ಮಾಡ್ಕೊಂಡಿದ್ದೀನಿ. ಮಕ್ಕಳಿಗೆಲ್ಲ ಪ್ರಸಾದ ಹಂಚಿದ ಮೇಲೆ ಊಟ ಮಾಡೋದು ನಾನು. ಹೊರಗಡೆ ಚಂದ್ರನ ನೋಡಿ ಊಟ ಮಾಡೋದು, ಆದರೆ ಯಾಕೋ ಚಂದ್ರ ಬಂದಂಗೆ ಕಾಣಿಸ್ತಾ ಇಲ್ಲ. ದೇವ್ರ ಫೋಟೋದಲ್ಲಿ ಚಂದ್ರ ಇದೆಯಲ್ಲ, ಅದನ್ನೇ ನೋಡಿ ಊಟ ಮಾಡೋದು.
ದೊಡ್ಡ ದೊಡ್ಡದಾಗಿ ತಗೊಂತ ಇದಾರೆ, ಕೊಡೋಳಕ್ ಬೇಜಾರಾಗ್ಬಿಡಲ್ಲ. ಅಯ್ಯೋ ಮಕ್ಕಳೆಲ್ಲ ದೊಡ್ಡದಾಗಿ ತಗೊಂತ ಇದಾರೆ, ಸ್ವಲ್ಪ ಸ್ವಲ್ಪ ಕೊಡ್ತಾ ಇದೀನಲ್ಲ ಅಂತ.
ಇಲ್ಲಿ ಗಜಾನನ ಬಂದಿಲ್ವಲ್ಲ?
ಈ ಇಂಟೆಲಿಜೆನ್ಸಿ ನೋಡಿ ಸರ್, ಇಂಟೆಲಿಜೆನ್ಸಿ ನೋಡಿ ಸರ್, ಇಲ್ಲಿ ಅಲ್ಲಿ ದೊಡ್ಡದಾಗಿ ತಗೊಂಡ್ರು ಅಂತ ಹೇಳಿದ್ಕೆ ಇಲ್ಲಿ ನೋಡ್ರಿ ಎಷ್ಟು ಗಾಡಿ ತಗೊಂಡವ್ರೆ, ಇಷ್ಟೇ ತಗೊಂಡವ್ರೆ. ಅಲ್ಲ ಜಾಸ್ತಿ ಮಾಡ್ತಾ ಇದ್ದೆ ತಂದು, ನಮ್ ಸ್ಟೂಡೆಂಟ್ಸ್ ಎಲ್ಲ ಜಾಸ್ತಿ ತಿನ್ನಲ್ಲ ಮಿಸ್ ಅಲ್ವಾ, ಅದಕ್ಕೆ ಸ್ವಲ್ಪ ಮಾಡಿದೆ. ನೀವು ನೋಡಿದ್ರೆ ಎಲ್ಲ ದೊಡ್ಡ ದೊಡ್ಡದೊಳಗೆ ನಲ್ಕಂತ ಇದ್ದೀರಾ ಪೇಪರ್ನ.
ಏನ್ತ್ರದ್ದು ಕೇಳಲ್ಲ ಪ್ರಸಾದ. ಸಂಕಷ್ಟ ಇವತ್ತಲ್ವಾ ಗಣೇಶಂದು?
ಈ ಸರಿ ತಿಂದ್ಬಿಟ್ಟು ಹೇಳ್ರಿ, ನೆಕ್ಸ್ಟ್ ಟೈಮ್ ಇಂದ ಜಾಸ್ತಿ ಮಾಡಿ. ಹಳೆ ಸ್ಟೂಡೆಂಟ್ಸಿಗೆ ಗೊತ್ತಿರುತ್ತಲ್ವಾ, ಸಂಕಷ್ಟ ಚತುರ್ಥಿ ಜಾಸ್ತಿ ಜಾಸ್ತಿ ಕೊಡ್ತಾ ಇದ್ವಿ, ಎರಡೆರಡು ಸರಿ ಕೊಡ್ತಾ ಇದ್ವಿ.
ಜಾಸ್ತಿ ಜಾಸ್ತಿ ಕೊಡ್ತಿದ್ರಲ್ಲ, 100 ಕೆಜಿ ಮಾಡ್ತಿದ್ದ ಅವಾಗ. ಅವಾಗಲ್ಲೇ 140 ಜನ ಇದ್ರು, ಬೇಕಲ್ಲ ಪ್ಲೇಸ್ ಇರಲ್ಲ. ಆ ರೂಮ್ ಈ ರೂಮ್ ಈ ರೂಮ್ ಯಾವ್ದು ಖಾಲಿ ಇರ್ತಿರ್ಲಿಲ್ಲ.
8-8 ಕೆಜಿ ಮಾಡಿರೋದು ಇದೆ ಅಲ್ವಾ ಸರ್? 8-8 ಕೆಜಿ ಮಾಡಿರೋದು ಇದೆ. ಅವನು ವಿಡಿಯೋ ಮಾಡ್ತಾ ಇದ್ದ, ಅದಕ್ಕೆ ಅವ್ನು ಮಾಡಿಲ್ಲ. ಇರು, ಯಾರು ವಿಡಿಯೋ ಮಾಡಿದ್ದು?
ಉಪವಾಸ ಇದ್ದಾಗ ಏನಾದರೂ ರುಚಿ ರುಚಿಯಾಗಿ ತಿಂದರೆ ಒಂಥರ ಸಮಾಧಾನ, ತೃಪ್ತಿ ಅನಿಸುತ್ತೆ. ಹಾಗಾಗಿ ಚಪಾತಿ ಜೊತೆ ಪನ್ನೀರ್ ಬಟರ್ ಮಸಾಲ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲು ನಾನು ಇಲ್ಲಿ ಪನ್ನೀರನ್ನ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಕಡಾಯಿ ತೊಗೊಂಡಿದ್ದೀನಿ. ಕಡಾಯಿ ಬಿಸಿ ಆದಮೇಲೆ 2 ಸ್ಪೂನಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಬೆಣ್ಣೆ ಇನ್ನೇನು ಕನಕ್ತಾ ಇದೆ ಅನ್ಬೇಕಾದ್ರೆ ಒಂದೆರಡು ಚಕ್ಕೆ, ಒಂದು 4-5 ಲವಂಗ, 2 ಏಲಕ್ಕಿ ಹಾಕ್ಕೊಂಡಿದ್ದೀನಿ. ನಂತರ ಉದ್ದುದಕ್ಕೆ ಹಚ್ಕೊಂಡಿರುವಂತಹ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನಕಾಯಿನ ಉದ್ದುದ್ದಕ್ಕೆ ಅದನ್ನು ಕಟ್ ಮಾಡದೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಸೋಂಫಾ ಕಾಳು ಹಾಕ್ಕೊಂಡಿದ್ದೀನಿ. 4-5 ಗೋಡಂಬಿನ ಕೂಡ ಆ್ಯಡ್ ಮಾಡಿಕೊಂಡೆ. ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಬರಬೇಕು, ಆ ರೀತಿ ಸ್ವಲ್ಪ ಬಾಡಿಸ್ಕೋಬೇಕು. ಇನ್ನೇನು ಸ್ವಲ್ಪ ಬಾಡಿದೆ ಅನ್ಬೇಕಾದ್ರೆ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿರೋಂಥ ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿ ಬಾಡಿಸ್ಕೊಳ್ಳೋದ್ರಿಂದ ಟೊಮೊಟೊ ಬೇಗ ಫ್ರೈ ಆಗುತ್ತೆ.
ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ನಂತರ ಅದನ್ನು ಮತ್ತೆ ಮಧ್ಯೆ ಮಧ್ಯೆ ಲಿಡ್ಡನ್ನು ಓಪನ್ ಮಾಡಿ ಓಪನ್ ಮಾಡಿ ಬಾಡಿಸ್ಕೊಂಡಿದ್ದಾಯಿತು. ಈಗ ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳೋದು. ಅದೇ ಕಡಾಯಿನ ಯೂಸ್ ಮಾಡ್ತಾಯಿದ್ದೀನಿ. 2 ಸ್ಪೂನು ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ಮತ್ತು ಬೆಣ್ಣೆನ ಸ್ವಲ್ಪ ಕರಗಿಸ್ಕೊಂಡು ಇಲ್ಲಿ ಮತ್ತೆ ನಾನು 2 ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಯೂಸ್ ಮಾಡ್ತಾಯಿದ್ದೀನಿ. ನಾವು ಮೊದಲೇ ರುಬ್ಬಿಟ್ಕೊಂಡಿರೋಂತಹ ಮಸಾಲೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ರೆ ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಈ ಥರ ಸಪ್ರೇಟಾಗಿ ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡಿಕೊಂಡು ಹಾಕೊಳ್ಳೋದ್ರಿಂದ ಇದ್ರ ಟೇಸ್ಟೇ ಬೇರೆ ಇರುತ್ತೆ. ಒಂದು ಅರ್ಧ ಕಪ್ಪಷ್ಟು ಹಸಿ ಬಟಾಣಿನ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ಈಗ ಹಸಿ ಬಟಾಣಿ ಸ್ವಲ್ಪ ಬೆಂದ ಮೇಲೆ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಹಾಕ್ಕೊಂಡು ಎಷ್ಟು ನೀರು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಗೆ ನೀರು ಹಾಕ್ಕೊಂಡು, ಅದು ಹಸಿ ವಾಸನೆ ಏನು ಇರೋದಿಲ್ಲ, ಆಲ್ರೆಡಿ ನಾವು ಫ್ರೈ ಮಾಡ್ಕೊಂಡು ಹಾಕ್ಕೊಂಡಿರೋದ್ರಿಂದ. ಆದರೂ ಒಂದೆರಡು ಸರಿ ಕುದಿಸ್ಕೋಬೇಕು. ಆದಷ್ಟು ಲಿಡ್ಡನ್ನು ಅವಾಗವಾಗ ಕ್ಲೋಸ್ ಮಾಡಿ ಮಾಡೋದ್ರಿಂದ ಬೇಗನೂ ಅಡುಗೆ ಆಗುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಮೊದಲೇ ಕಟ್ ಮಾಡ್ಕೊಂಡಿರೋಂತಹ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡಿರೋ ಪನ್ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಪನ್ನೀರು ಬೇಕಿದ್ದರೆ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಇಟ್ಕೋಬೋದು, ಆದರೆ ಅದು ಸ್ವಲ್ಪ ಹಾರ್ಡಾಗುತ್ತೆ. ಹಾಗಾಗಿ ನಾನು ಫ್ರೈ ಮಾಡ್ಕೊಂಡಿಲ್ಲ, ಹಾಗೆ ಹಾಕ್ಕೊತಾ ಇದ್ದೀನಿ. ಫೈನಲಿ ಕಸ್ತೂರಿ ಮೇಥಿ ಸ್ವಲ್ಪ ಪೌಡರ್, ಕೈಯಲ್ಲೇ ಪೌಡರ್ ಥರ ಮಾಡ್ಕೊಂಡು ಹಾಕ್ಕೊಂಡ್ರೆ ಫ್ಲೇವರ್ ಅಂತೂ ಅಲ್ಟಿಮೇಟ್ ಆಗಿದೆ. ಕಸ್ತೂರಿ ಮೇಥಿ ಹಾಕೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಕೊತ್ತಂಬರಿ ಸೊಪ್ಪು ಬೇಕಿದ್ದರೆ ಹಾಕೋಬೋದು, ಕಸ್ತೂರಿ ಮೇಥಿ ಹಾಕಿರೋದ್ರಿಂದ ಏನೂ ಬೇಕಾಗೋದಿಲ್ಲ. ಗಾರ್ನಿಷ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹಾಕಿದ್ದೀನಿ ಅಷ್ಟೇ. ಪನ್ನೀರ್ ಬಟರ್ ಮಟರ್ ಮಸಾಲ ರೆಡಿಯಾಗಿದೆ.